ಹಾಯ್ ಹಲೋ, ಹೇಗಿದ್ದೀರಾ? ನಾನಿದ್ದೀನಿ ದೋಹಾ ಕತರ್ನಲ್ಲಿ. ಅಲ್ಲಿ ಕಾಣ್ತಾ ಇರೋದು ಆರ್ಟಿಫಿಷಿಯಲ್ ಕ್ಯಾಪ್ಸಿಕಮ್. ಆದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಹುಲ್ಲು ಹಸಿರು, ಇದೆಲ್ಲವೂ ಮೇಂಟೈನ್ ಒರಿಜಿನಲ್ ಆಗಿದೆ ನೋಡಿ. ಆ ಮರನೂ ತಂದು ನಟ್ಟಿರೋದು. ಇಲ್ಲಿ ನನ್ನ ರೂಮ್ ಹತ್ರ ಆ ಚಿಕ್ಕ ಪಾರ್ಕ್ ಇದು. ಇಂಥ ಒಂದು ಹತ್ತು ಹದಿನೈದು ಪಾರ್ಕ್ ಇದೆ. ಇದೆಲ್ಲವೂ ಕತರ್ ಗೌರ್ಮೆಂಟ್ ಇನ್ವೆಸ್ಟ್ ಮಾಡಿ ಇಲ್ಲಿ ಹಸಿರ ಕ್ರಾಂತಿಯನ್ನೇ ಸೃಷ್ಟಿ ಮಾಡೋಕೆ ಹೊರಟಿದೆ. ಈಗ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ನವೆಂಬರ್ ಕೊನೆಯಲ್ಲಿ ಇಲ್ಲಿ ಗಾಳಿ ಒಂದು ನಾಲ್ಕೈದು ದಿನ ಗಾಳಿ ಬರುತ್ತೆ. ಆ ಗಾಳಿ ಬಂದಮೇಲೆ ಫುಲ್ ಇಲ್ಲಿ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದು ನಾಲ್ಕೈದು ತಿಂಗಳು ಇಲ್ಲಿ ಕೋಲ್ಡೇ ಇರುತ್ತೆ. ಆಮೇಲೆ ಇನ್ನೂ ಗಾಳಿ ಬರುತ್ತೆ. ಆ ಗಾಳಿಯಲ್ಲಿ ಮತ್ತೆ ಇಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಹಸಿರು ಬಾಕ್ಸು, ಅದರಲ್ಲಿ ಮೈನಾ ಹಕ್ಕಿ ಇದೆ. ಕ್ಲೈಮೇಟ್ ಚೇಂಜಿನ ಭಾಗವಾಗಿ ಇದನ್ನು ಇದು ಮಾಡ್ತಾರೆ. ಇಲ್ಲಿ ನೋಡಿ, ಇದು ಉಂಟಲ್ಲ ಈ ಮೈನಾ ಹಕ್ಕಿಯ ಬಯೋಡಾಟಾ ಇಲ್ಲಿ ಸ್ಕ್ಯಾನ್ ಮಾಡಿದರೆ ಗೊತ್ತಾಗುತ್ತೆ, ಕತರ್ ಆಫ್ ಗೌರ್ಮೆಂಟ್ ಅಂತ. ಇದು ಸ್ಕ್ಯಾನ್ ಮಾಡಿದ್ರೆ ಅದರ ಎಲ್ಲ ಬಯೋಡಾಟಾ ಬರುತ್ತೆ. ಆಮೇಲೆ ಇಲ್ಲುಂಟಲ್ಲ ಚಿಕ್ಕ ಎರಡು ಹಕ್ಕಿ ಇದೆ, ಒಟ್ಟು ಮೂರು ಹಕ್ಕಿ ಮೈನಾ ಹಕ್ಕಿ ಇದೆ ಇದರಲ್ಲಿ. ಚಿಕ್ಕ ಎರಡು ಹಕ್ಕಿ ಅವ್ರು ತಂದು ಬಿಟ್ಟಿರೋದು, ಯಾಕಂದರೆ ದೊಡ್ಡ ಮೈನಾ ಹಕ್ಕಿನ ಟ್ರ್ಯಾಪ್ ಮಾಡೋಕ್ಕೆ. ಅವರು ಈ ಕೆಲಸದವ್ರು ಇವರೇ ಬಂದು ಅದನ್ನು ತೆಗೆದು ಕ್ಲೀನ್ ಮಾಡಿ ಮೇಂಟೈನ್ ಮಾಡೋದು. ಈಗ ಅವ್ರು ಬಂದು ಅದಕ್ಕೆ ಆ ನೀರೆಲ್ಲ ಚೇಂಜ್ ಮಾಡಿ, ಮತ್ತು ಖರ್ಜೂರ ಇದೆ ಕೆಳಗಡೆ, ಆ ಖರ್ಜೂರನೆಲ್ಲ ಚೇಂಜ್ ಮಾಡಿ ಒಳ್ಳೆ ಖರ್ಜೂರ ಇಡ್ತಾರೆ. ಅದು ನಾವು ಬಂದ ಕೂಡಲೇ ಒಂಥರ ಆ ಕಡೆ ಈ ಕಡೆ ಈ ಕಡೆ ಹಾರಾಡೋಕೆ ಶುರು ಆಯ್ತು, ಹೆದರಿಕೆ ಆಯ್ತು ಅದಕ್ಕೆ. ನೋಡಿ ಆ ಕಡೆ ಈ ಕಡೆ ಇದು ಮಾಡ್ತಾ ಇದೆ. ಆಮೇಲೆ ಇದುಂಟಲ್ಲ ಆ ಕಡೆ ನೋಡಿ, ಅಲ್ಲಿ ಮೂರು ಇದಿಲ್ಲ ಟ್ರ್ಯಾಪ್, ಎರಡು ಕಿಟಕಿ ಥರ ಕಾಣುತ್ತಲ್ಲ, ಅದೇ ಟ್ರ್ಯಾಪು ನೋಡಿ. ಈ ಟ್ರ್ಯಾಪಲ್ಲೇ ಆ ಹಕ್ಕಿಗಳನ್ನು ಚಿಕ್ಕ ಚಿಕ್ಕ ಹಕ್ಕಿಗಳನ್ನ ನೋಡಿಕೊಂಡು ಆ ದೊಡ್ಡ ಮೈನಾ ಹಕ್ಕಿ ಇದ್ರೊಳಗೆ ಟ್ರ್ಯಾಪಲ್ಲಿ ಬರುತ್ತೆ, ಒಳಗೋಗುತ್ತೆ. ಆದರೆ ವಾಪಸ್ ಬರಕ್ಕೆ ಮಾತ್ರ ಆಗಲ್ಲ. ಓ, ಇವರೇ ಅದ್ರ ಒಳಗೆ ಹೋಗ್ತಾರೆ, ನಾವು ಹೊರಗಿಂದ ಲಾಕ್ ಮಾಡಿಬಿಡ್ಲಾ ನೋಡಿ. ಆ ಹಕ್ಕಿಯನ್ನು ಹಿಡಿದು, ಆ ಚಿಕ್ಕ ಹಕ್ಕಿಯನ್ನು ಹಿಡಿದು ಹೊರಗೆ ಬಿಡ್ತಾರೆ. ಆಮೇಲೆ ಆ ದೊಡ್ಡ ಹಕ್ಕಿ ಇದೆಯಲ್ಲ, ಆ ದೊಡ್ಡ ಹಕ್ಕಿಯನ್ನು ಅವರು ತಗೊಂಡೋಗಿ ಬೇರೆ ಕಡೆಯಲ್ಲಿ ಬಿಡ್ತಾರೆ. ಬೇರೆ ಕಡೆ ಪಾರ್ಕಲ್ಲಿ ಕಮ್ಮಿ ಇರುತ್ತಲ್ಲ ಹಕ್ಕಿಗಳು, ಬಿಡ್ತಾರೆ ನೋಡಿ. ತಗೊಂಡೋಗಿ ಬಿಡ್ತಾರೆ ಸಿಕ್ತವರಿಗೆ. ಇದು ಹೊರಗೆ ಬಿಟ್ಬಿಡ್ತಾರೆ ನೋಡಿ, ಹಾರ್ಕೊಂಡು ಸೀದಾ ಹೋಗುತ್ತೆ. ಅದೇ ಬಿಟ್ಟರು ಬಿಟ್ಟರು ಹೋಯ್ತು. ನಾನು ಯಾಕೆ ಇದು ನಿಮಗೆಲ್ಲ ಹೇಳ್ತಾ ಇದ್ದೇನೆ, ಸಿಂಪಲ್ ವಿಷಯ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಾನು ಯಾಕೆ ತೋರಿಸಿದ್ದೀನಿ ಅಂದರೆ, ಇಲ್ಲಿದೆಯಲ್ಲ, ಇಲ್ಲಿ ಕತರ್ ಗೌರ್ಮೆಂಟ್ ಸಿಕ್ಕಾಪಟ್ಟೆ ಎಲ್ಲೋ ಬಿಲಿಯನ್ ಗಟ್ಟಲೆ ಇನ್ವೆಸ್ಟ್ ಮಾಡಿ ಇದೆಲ್ಲ ಡೆವಲಪ್ ಮಾಡ್ತಾ ಇದೆ, ಹಸಿರು ಕ್ರಾಂತಿ ಸೃಷ್ಟಿ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಪಾರ್ಕು ಮರಗಳನ್ನ ನೆಡ್ತಾ ಇದ್ದಾರೆ. ಆದರೆ ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಊರಿನಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತೇಳಿ ಎಲ್ಲ ದೇವರು ಫ್ರೀಯಾಗೇ ಕೊಟ್ಟಿದ್ದಾನೆ, ಆದರೆ ಅದನ್ನು ನಾವು ಉಳಿಸ್ಕೊಳ್ತಾ ಇಲ್ಲ. ಇಲ್ಲಿ ನೋಡಿ, ಎಡಗಡೆಯಲ್ಲಿ ಡಿವೈಡರ್ ಮೇಲೆ ಇದೆಯಲ್ಲ ಕಪ್ಪು ವಸ್ತು, ಅದೇ ರೆಡಾರ್ ಕ್ಯಾಮ್ರಾ. ರೆಡ್ ಸಿಗ್ನಲ್ ನಾವೇನಾದರೂ ಜಂಪ್ ಮಾಡಿದೀವಿ ಅಂದರೆ ಇದರ ಮೂಲಕ ಕ್ಯಾಪ್ಚರ್ ಆಗಿ ನಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಕತರ್ ದೇಶದಲ್ಲಿ ನಾವು ರೆಡ್ ಸಿಗ್ನಲ್ ಜಂಪ್ ಮಾಡಿದರೆ ಎಷ್ಟು ಬರುತ್ತೆ ಗೊತ್ತಾ ಫೈನು? ಆರು ಸಾವಿರ ರಿಯಾಲ್. ಆರು ಸಾವಿರ ರಿಯಾಲ್ ಅಂದರೆ ಒಂದು ಲಕ್ಷ ನಲವತ್ತು ಸಾವಿರ ಆಗುತ್ತೆ. ನೀವು ಆ ಫೈನನ್ನು ಒಂದು ತಿಂಗಳ ಒಳಗೆ ಕಟ್ಟಿದರೆ ಅದು ಹಾಫ್ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಆಫರ್ ಕೊಡ್ತಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವೆಲ್ಲಾದರೂ ರೆಡ್ ಸಿಗ್ನಲ್ ಜಂಪ್ ಮಾಡಿದಾಗ ಆಕ್ಸಿಡೆಂಟ್ ಆಗುವ ಚಾನ್ಸಸ್ ಇರುತ್ತೆ. ಅಲ್ಲೆಲ್ಲಾದರೂ ಆಕ್ಸಿಡೆಂಟ್ ಆದರೆ ನಿಮಗೆ ಇನ್ಸೂರೆನ್ಸ್ ಕೂಡ ಕ್ಲೈಮ್ ಆಗಲ್ಲ. ಎದುರು ಪಾರ್ಟಿ ಎಲ್ಲ ನಷ್ಟವನ್ನು ನೀವೇ ತುಂಬಿ ಕೊಡಬೇಕಾಗ್ತದೆ. ಆಮೇಲೆ ಇನ್ನೇನು ಗೊತ್ತಾ, ಹಾಗೆಲ್ಲಾದರೂ ಆದರೆ ನಿಮ್ಮ ಗಾಡಿಯನ್ನು ಸೀಸ್ ಮಾಡ್ತಾರೆ, ಒಂದು ತಿಂಗಳ ತನಕ ಸೀಸ್ ಮಾಡ್ತಾರೆ. ಜನರ ಅವೇರ್ನೆಸ್ಗೋಸ್ಕರನೇ ಇದೆಲ್ಲ ಮಾಡಿರ್ತಾರೆ. ಇಲ್ಲಿನ ಸರ್ಕಾರ ಟ್ರಾಫಿಕ್ ರೂಲ್ಸಲ್ಲಿ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡುತ್ತೆ. ಆಮೇಲೆ ಇಲ್ಲಿ ಜನನೂ ಅಷ್ಟೇ, ಇಲ್ಲಿ ಆಕ್ಸಿಡೆಂಟ್ ಎಲ್ಲ ಕಮ್ಮಿ ಆಗುತ್ತೆ, ಜನನೂ ಅದನ್ನು ಫಾಲೋ ಮಾಡ್ತಾರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.